Hi, good morning, welcome back to my channel. Morning six thirty. ತಣ್ಣಗಿದೆ ನೋಡಿ ಸೂರ್ಯೋದಯ, ಸನ್ರೈಸ್ ಟೈಮು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಗುಡ್ಡಗಳೆಲ್ಲ ಮುಚ್ಚೋಗಿದೆ ಮಂಜಲ್ಲಿ, ತಣ್ಣಗಿದೆ, ಆರಾಮಾಗಿದೆ. ಇದು ಅವಕಾಡೋ ಬಟರ್ ಫ್ರೂಟ್, ಅದರದ್ದು ಹೂವು ಆಗ್ತಾ ಇದೆ, ಚಿಗುರು. ಸೊ ಈಗ ಸೀಸನ್ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಇಯರ್ಲಿ ಟೂ ಟೈಮ್ಸ್ ಆಗುತ್ತೆ ಅನ್ಕೋತೀನಿ. ಸೊ ನೋಡಿ, ಏನು ಕಾಣಿಸ್ತಾ ಇಲ್ಲ ದೂರದಿಂದ, ಎಲ್ಲ ಮಂಜು ಮುಸ್ಕಾಗ್ಬಿಟ್ಟಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಎರಡು ಕಡೆಯಿಂದ ಮಧ್ಯದಲ್ಲಿ ನಿಂತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಕೆಳಗೆ ಹೋಗೋಣ. ಬ್ರೇಕ್ಫಾಸ್ಟು, ಲಂಚು ಎಲ್ಲ ಮಕ್ಕಳನ್ನ ರೆಡಿ ಮಾಡೋದೆಲ್ಲ ಇದೆ. ಇಲ್ಲಿ ನೋಡಿ ಮಾರ್ನಿಂಗ್ ರುಟೀನ್. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲರ ಮನೆ ಬಾಗಿಲು ಗುಡಿಸೋದು ನೋಡೋಕ್ಕೂ ಚೆಂದ, ಮಾಡೋಕ್ಕೂ ಚೆಂದ. ಕೆಲಸ ಅವ್ರವ್ರ ಮನೆ ಮ ಕೆಲಸ ಮಾಡ್ಕೊಳ್ಳೋಕೆ ಅದೇನೋ ಒಂಥರ ಸಂತೋಷ. ಸೊ ಇಲ್ಲಿ ನನ್ನ ಮಗ ಇವತ್ತು ಟೆಸ್ಟ್ ಇದೆ, ಯೂನಿಟ್ ಟೆಸ್ಟ್, ಸೊ ಓದ್ಕೋತಾ ಇದ್ದಾನೆ. ಮತ್ತು ಇಲ್ಲಿ ಬನ್ಸಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಏನು ಮಾಡೋದು ತಿಂಡಿಗೆ ಅಂತ ಅನ್ಕೋತಾ ಇದ್ದೆ. ಮತ್ತು ಬನ್ಸಿಗೆ ಅಂತ ಕಲಸಿಟ್ಕೊಂಡೆ. ಶೇಪ್ ಚೆನ್ನಾಗಿ ಬಂದಿಲ್ಲ, ಟೇಸ್ಟ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಾಗಿತ್ತು, ಶೇಪ್ ಅಷ್ಟು ಚೆನ್ನಾಗಿ ಬಂದಿಲ್ಲ. ಮತ್ತು ಬ್ರೇಕ್ಫಾಸ್ಟಿಗೆ ಅದು ಮಾಡಿಕೊಂಡೆ. ಬಾಕ್ಸಿಗೆ ಪೋಹ ಮಾಡ್ಕೊಳ್ಳೋಣ ಅಂಥೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡ್ತಾಯಿದ್ದಾರೆ ಮಕ್ಕಳು. ಈಗ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ರೆಡಿ ಮಾಡ್ಕೊಬಿಡ್ತೀನಿ. ಸಿಂಪಲಾಗಿ ಮಾಡಿಕೊಂಡೆ. ಡೈಲಿ ಯಾವಾಗಲೂ ಕೊಡ್ತೀನಲ್ವ ಇದ್ರ ರೆಸಿಪಿ ಅಂತ ಹೇಳಿ ಕೊಟ್ಟಿಲ್ಲ, ಮತ್ತು ತೋರಿಸಿದ್ದೀನಿ ನೋಡ್ಕೊಳ್ಳಿ. ಜೀರಿಗೆ, ಸಾಸಿವೆ ಎಲ್ಲ ಎಣ್ಣೆಗೆ ಹಾಕ್ಕೊಂಡು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿ, ಸ್ವಲ್ಪ ಕಡಿಪತ್ತ ಹಾಕ್ಕೊಂಡು, ಟೊಮೊಟೊ ಹಾಕ್ಕೊಂಡು, ಬೇಸಿಕ್ ಮಸಾಲೆ, coriander powder, red chilli powder ಮತ್ತು ಟರ್ಮರಿಕ್ ಪೌಡ್ರು ಹಾಕ್ಕೊಂಡೆ.
ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಅದನ್ನು ಅದು ಫ್ರೈ ಆದ ನಂತರ ಅವಲಕ್ಕಿ ಸಿಂಪಲಾಗಿ ಏನು ಎಗ್ ಏನೂ ಹಾಕೋಕ್ಕೆ ಹೋಗಿಲ್ಲ, ಇಲ್ಲ ಚಿಕನ್ನು ಎಗ್ ಏನಾದ್ರು ಒಂದು ಹಾಕ್ತೀನಿ, ಇವತ್ತೇನೂ ಇಲ್ಲ, ಸಿಂಪಲಾಗಿ ಮಾಡಿಕೊಂಡೆ. ಮತ್ತೆಲ್ಲದಕ್ಕೂ ಸ್ವಲ್ಪ ಎಳ್ಳು ಹಾಕ್ತೀನಲ್ವ, ಸೊ ಒಗ್ಗರಣೆಗೆ ಹಾಕ್ಕೊಳ್ಳೋಕೆ ಮರ್ ಮರ್ತೆ, ಅದಕ್ಕೆ ಈಗ ಹಾಕಿದ್ದೀನಿ. ತೆಂಗಿನ ತುರಿ, ಎಳ್ಳು ಇದೆಲ್ಲ ನಂಗೆ ತುಂಬ ಇಷ್ಟ ಹಾಕ್ಕೊಳ್ಳೋಕ್ಕೆ. ಕಡಲೆ ಬೀಜ ಎಲ್ಲ ತುಂಬ ಜನ ಕಡಲೆ ಬೀಜ ಹಾಕ್ಕೊಳ್ಳೋಕೆ ಇಷ್ಟಪಡ್ತಾರೆ, ಬಟ್ ನಾನು ಕಡಲೆ ಬೀಜಕ್ಕಿಂತ ತೆಂಗಿಂದು ಕ ಪೀಸ್ ಮಾಡಿ ತೆಂಗಿನಕಾಯಿ ಪೀಸ್ ಮಾಡ್ಕೊಂಡು ಹಾಕೋದು ಮತ್ತು ಎಳ್ಳು ಹಾಕೋದು ಎಲ್ಲ ತುಂಬ ಇಷ್ಟ. ಸೊ ಹಂಗೆ ಹಾಕ್ಕೊಂಡಿದ್ದೀನಿ. ಇದು ಬರೀ ಅವ್ನಿಗೆ ಬಾಕ್ಸಿಗೆ ಮಾತ್ರ, ಅವ್ನಿಗೆ ತುಂಬ ಇಷ್ಟ ಇದು ಉಪ್ಪಿಟ್ಟು ಇದು ಎಲ್ಲ ತುಂಬ ಇಷ್ಟ. ಸೊ ಬೇಸಿಕ್ ಮಸಾಲೆ ಹಾಕ್ಕೋತಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ, ನಾನು ಇದು ಮನೆಯಲ್ಲೇ ಮಾಡಿಟ್ಕೋತೀನಲ್ವ, ಸ್ವಲ್ಪ ಹಾಕ್ಕೋತೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ, ಮಾತ್ರ ಟೇಸ್ಟ್ ಆಗುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಅವಲಕ್ಕಿ ಹಾಕ್ಕೊಂಡೆ, ಗಟ್ಟಿ ಅವಲಕ್ಕಿ. ತೆಳು ಅವಲಕ್ಕಿಲಿ ಸಕ್ಕರೆ ಹಾಕಿ ಮತ್ತು ಇದು ತೆಂಗಿನಕಾಯಿ, ಸಕ್ಕರೆ, ಬಾಳೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಹಿಂಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗುತ್ತೆ. ನೀವು ಟ್ರೈ ಮಾಡಿ. ತುಂಬ ಸಲ ಈ ರೆಸಿಪಿ ಇದೆ ಇದೆ ನೋಡಿ, ವೀಡಿಯೋದಲ್ಲಿ ತೋರಿಸಿದ್ದೀನಿ. ವೆರೈಟಿ ವೆರೈಟಿಯಾಗಿ ಚಿಕನ್ ಹಾಕಿದ್ದು ತೋರಿಸಿದ್ದೀನಿ, ಮೋಸ್ಟ್ಲಿ ಎಗ್ ಹಾಕಿ ತೋರಿಸಿದ್ದೀನಿ. ಎಲ್ಲ ಕೂಡ ಬಾಕ್ಸಿಗೆ ಹಾಕ್ಕೋತೀನಿ. ಹಾಕ್ಬೇಕಾದ್ರೆ ಅಷ್ಟು ಹಾಕಬೇಡ ಮಮ್ಮಿ, ಇಷ್ಟು ಹಾಕಬೇಡ ಮಮ್ಮಿ ಅಂತ ಬೊಂಬಡಿ ಹೊಡಿತಾ ಇರ್ತಾನೆ. ಸೊ ಬೇಕಾದ್ರೆ ಸ್ವಲ್ಪ ಕಮ್ಮಿ, ಇದು ಉಪ್ಪು ಗಿಪ್ಪು ಕಮ್ಮಿ ಅನಿಸಿದ್ರೆ ಹಾಕ್ಕೊಳ್ಳಿ ಅಂಥೇಳಿ ಸಾಸಿಂದ ಒಂದು ಪ್ಯಾಕೆಟ್ ಇತ್ತು, ಅದು ಹಾಕಿಬಿಟ್ಟೆ. ಜೊತೇಲಿ ಒಂದೆರಡು ಬನ್ಸು ಹಾಕ್ಕೊಂಡೆ, ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ತಿಂತಾರಲ್ವ, ಸೊ ಹಾಗಾಗಿ. ಈಗ ಮಕ್ಕಳು ರೆಡಿ ಆಗ್ತಾಯಿದ್ದಾರೆ. ಇವನು ಮಧ್ಯಾಹ್ನ ಬಂದುಬಿಡ್ತಾನೆ ದೊಡ್ಡವನು ಕಾಲೇಜಿಂದ, ಟೂ ಓ ಕ್ಲಾಕು. ದೊಡ್ಡ ಚಿಕ್ಕವನು ಮಾತ್ರ ಲಂಚ್ ತೊಗೊಂಡು ಹೋಗ್ತಾನೆ. ದೊಡ್ಡವನು ಹೋದ, ಇಬ್ಬರು ಹೋದರು. ಈಗ ನಾನು ನಂದು ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೋತೀನಿ. ಯಾಕೆಂದರೆ ಸಿ ಸೆವೆನಿಗೆ ನಿಂತಿದ್ದೀನಿ ಕಿಚನಲ್ಲಿ. ಎಲ್ಲ ಆಗ್ಬೇಕಾದ್ರೆ ನೈನ್ ಓ ಕ್ಲಾಕ್ ಕರೆಕ್ಟ್ ಆಗಿಬಿಡುತ್ತೆ ಮಕ್ಕಳು ತಿಂಡಿ ಎಲ್ಲ ಮುಗಿಯೋಷ್ಟರಲ್ಲಿ. ಈಗ ಅಡುಗೆ ಕೋಣೆಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಮತ್ತು ಬಂದೆ. ಬಂದು ಉಳ್ದಿದ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಈಗ ಒಂದು ಬಟ್ಲಿಗೆ ಹಾಕ್ಕೊಂಡೆ. ಪಾತ್ರೆ ಇದೆ, ಫಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು, ಬೆಳಗೊಂದು ಸರಿ ಎಲ್ಲ ಕ್ಲೀನಾಗಿರುತ್ತೆ, ನಾನು ತೋರ್ಸೋಕ್ಕೆ ಹೋಗಿಲ್ಲ ಡೈಲಿ ಡೈಲಿ ಏನು. ಸೊ ಈಗ ಮತ್ತೊಂದು ಸರಿ ಎಲ್ಲ ಒರೆಸ್ಕೊಂಡು ತೊಳ್ಕೊಂಡು ಗ್ಯಾಸೆಲ್ಲ, ನಂತರ ಪಾತ್ರೆ ತೊಳೆದು ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬಟ್ಟೆ ರಾತ್ರಿಯೇ ಹಾಕಿಬಿಡ್ತೀನಿ. ಈವ್ನಿಂಗ್ ಟೈಮಲ್ಲೇ ಜಾಸ್ತಿ ಹಾಕೋದು, ಅಂದರೆ ಯೂನಿಫಾರ್ಮ್ಸ್ ಇರುತ್ತಲ್ವ, ಸೊ ಹಾಗಾಗಿ ಈಗ ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಬಿಡ್ತೀನಿ.
ತುಂಬ ದಿನದಿಂದ ವೀಡಿಯೋ ಹಾಕ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ ಬೋರ್ ಅನಿಸ್ತಾಯಿತ್ತು ನನಗೆ. ವ್ಯೂಸ್ಗಿಂತ ನಂಗೆ ತುಂಬ ಟೈಮ್ ಪಾಸ್ ಆಗುತ್ತೆ ಎಡಿಟ್ ಮಾಡೋದು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಮತ್ತು ಮೊಬೈಲ್ ಸುಮ್ಮನೆ ನೋಡೋದಕ್ಕಿಂತ ಹಿಂಗೆ ಎಡಿಟ್ ಮಾಡ್ತಾ ವೀಡಿಯೋ ಮಾಡ್ಕೊಂಡು ಅದ್ರದ್ದು ಹಾಕೋದ್ರಿಂದ ಎಷ್ಟೋ ಒಂದು ಮನ್ಸಿಗೆ ಸಮಾಧಾನ. ಅರ್ನಿಂಗ್ ಆಗೋದು ಬಿಡೋದು ಆಮೇಲೆ, ಫಸ್ಟು ನಮ್ಮ ನಮ್ಮ ಟೈಮ್ ಪಾಸ್ ಆಗುತ್ತಲ್ವ ಅನ್ನೋ ಒಂಥರ ಖುಷಿ. ಏನು ಕೆಲಸ ಇಲ್ದಿದ್ದಾಗ ಸ್ವಲ್ಪ ಎಡಿಟ್ ಮಾಡ್ಕೋಬೋದು, ವೀಡಿಯೋ ಮಾಡ್ಕೋಬೋದು. ನಮ್ಮ ಮನೆ ಕೆಲಸನೇ ತಾನೇ, ಬೇರೆಯವ್ರ ಮನೆದೇನಲ್ವಲ್ಲ. ಸೊ ಏನು ತೋರ್ಸೋಕ್ಕೆ ಹೇಳೋಕ್ಕೆ ಹೋಗಲ್ವಲ್ಲ, ನಮ್ಮ ಮನೆ ಕೆಲಸನೇ ತೋರ್ಸೋದ್ರಲ್ಲಿ ಯಾವುದು ತಪ್ಪಿಲ್ಲ ಅನ್ಕೋತೀನಿ. ಹೇಳ್ತಾರೆ ಸ್ವಲ್ಪ ಜನ, ಏನಿದು, ಹೇಗೆ, ಯಾಕೆ, ಏನು ಅಂತ ತಮಾಷೆ ಮಾಡೋರು ಇದ್ದಾರೆ. ಬಟ್ ನನಗೆ ನಮಗೆ ಯಾವುದ್ರಲ್ಲಿ ನೆಮ್ಮದಿ ಸಿಗುತ್ತೋ, ನಮ್ಮ ಮಕ್ಕಳು, ನಮ್ಮ ಮನೆ, ಅದನ್ನೇ ತೋರಿಸ್ಕೊಂಡು ಒಂದು ಆರಾಮಾಗಿ ಕೆಲಸ ಮಾಡ್ತಾ ಇರ್ಬೋದು. ಖುಷಿನೂ ಅನ್ಸುತ್ತೆ ನಾವು ಮಾಡಿರೋ ವೀಡಿಯೋಸ್ ನಾವೇ ನೋಡ್ಬೇಕಾದ್ರೆ. ನಾನು ತುಂಬ ಸರಿ ನೋಡ್ತೀನಿ, ನಾನು ಹಾಕಿರೋ ಶಾರ್ಟ್ಸ್ನ ಒಂದು ಹತ್ತು ಸರಿ ಹಾಕಿ ನೋಡೋದು ಖುಷಿ. ಈಗ ಹನ್ನೆರಡುವರೆ ಆಯಿತು, ಇವತ್ತು ಅವ್ನಿಗೆ ಒಂದು ಗಂಟೆಗೆ ಬಿಡುತ್ತೆ ನನ್ನ ದೊಡ್ಡ ಮಗನಿಗೆ. ಸೊ ನಾನೇ ಹೋಗಿ ಕರ್ಕೊಬರೋಣ ಅಂತ ಅನ್ಕೋತೀನಿ. ಅಂದರೆ ಬಿಸಿಲಿದೆ ತುಂಬ, ಒಂದೊಂದು ಸರಿ ಅವನೇ ಬರ್ತಾನೆ. ಸೊ ಹೊರಟೆ ನಾನು. ಸೊ ಪರ್ಸ್ ಹಾಕ್ಕೊಂಡೆ ಹೊರಟೆ. ಬನ್ನಿ ಜೊತೇಲಿ ಹೋಗೋಣ. ಈಗ ಇಲ್ಲಿಂದನೇ ಸೀದಾ ಮೋಸ್ಟ್ಲಿ ನಾನು ಅಜ್ಜಿ ಮನೆಗೆ ಹೋಗ್ತೀನಿ. ಅಲ್ಲಿಂದ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲೇ ಊಟ ಮಾಡ್ಕೊಂಡು ಬರೋದು ಅಂದ್ಕೊಂಡಿದ್ದೀನಿ. ಇವತ್ತು ಕರೆದಿದ್ದಾರೆ ನಮ್ಮ ಅತ್ತೆ, ಸೊ ಹಾಗಾಗಿ ಸೊ ಅಲ್ಲೇ ಊಟ ಮಾಡ್ಕೊಂಡು ಬರೋದು. ಈಗ ಮಗನ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ ಅಜ್ಜಿ ಮನೆಗೆ. ಇನ್ನು ಈವ್ನಿಂಗ್ ಮನೆಗೆ ಬರೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು ತ್ರೀ ಓ ಕ್ಲಾಕ್ ಬರ್ತೀನಿ. ಮತ್ತೊಂದು ಶಾಪಿಗೆ ಹೋಗ್ತಾನೆ ಬಂದು. ಹಾಗಾಗಿ ಈಗ ಕರ್ಕೊಂಡು ಬರ್ತಾಯಿದ್ದೀನಿ. ಅವನೇ ವೀಡಿಯೋ ಮಾಡ್ತಾಯಿದ್ದಾನೆ. ಬರಬೇಕಾದ್ರೆ ಹೋಗ್ಬೇಕಾದ್ರೆ ಆಗಲ್ಲ, ಯಾಕೆಂದರೆ ಒಂದು ಕೈಯಲ್ಲಿ ಟ್ರೈಪಾಡ್ ಏನೂ ಇಲ್ಲ ಅಲ್ವಾ. ಸೊ ಗಾಡಿ ಓಡಿಸ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಬರ್ಬೇಕಾದ್ರೆ ಅವನೇ ಮಾಡ್ತಾಯಿದ್ದಾನೆ ನನ್ನ ಮಗ ದೊಡ್ಡವನು. ಕಾಲೇಜಿಂದ ಕರ್ಕೊಬರ್ತಾಯಿದ್ದೀನಿ. ಕ್ರೌಡ್ ನೋಡಿ ಹೇಗಿದೆ ಅಂತ. ಇದು ನಮ್ಮ ಮಾರ್ಕೆಟ್, ಮಾರ್ಕೆಟ್ ರೋಡ್ ಇದು. ಎನಿ ಟೈಮ್ ಟ್ರಾಫಿಕ್ಕು ರಶ್ ಇರುತ್ತೆ. ಇದೇ ತುಂಬ ದೂರನೇ ಇದೆ ಹೋಗಲಿಕ್ಕೆ. ಸೊ ಹೋಗ್ಬೇಕಾದ್ರೆ ಅವನೇ ಹೋಗ್ತಾನೆ, ಬರ್ಬೇಕಾದ್ರೆ ಕರ್ಕೊಬರ್ತೀನಿ. ಈಗ ಅದೇ ಹೇಳಿದ್ನಲ್ಲ, ಅಜ್ಜಿ ಮನೆಗೆ ಹೋದೆ, ಅಲ್ಲಿ ವೀಡಿಯೋ ಮಾಡೋಕ್ಕೆ ನಂಗೆ ಮರ್ತೋಯ್ತು, ಮಾಡಬೇಕಿತ್ತು ಅನಿಸುತ್ತೆ. ಸೊ ಬಟ್ ಮರ್ತೋಯ್ತು. ಈಗ ನೋಡಿ ಈವ್ನಿಂಗು ಸೂರ್ಯಾಸ್ತಮದ ಟೈಮು ಫೈವ್ ಥರ್ಟಿ ಆಯಿತು. ನನ್ನ ಮಗ ಬರ್ತಾ ಬಂದಿಲ್ವಲ್ಲ ಅಂತ ಅನ್ಕೋತಾ ಇದ್ದೆ, ಬಂದ. ಆ್ಯಕ್ಚುಲಿ ಅವನು ಇದು ಎಂತ ಫುಡ್ ಕಾಂಪಿಟೇಷನಲ್ಲಿ ಫಸ್ಟ್ ಸೆಕೆಂಡ್ ಪ್ರೈಸ್ ಬಂದಿದೆ. ಅಂದರೆ ಉಪ್ಪಿಟ್ಟು ಮಾಡಿದ್ದ, ಅದರಲ್ಲಿ second prize. So with fire, cooking with ಫೈರಲ್ಲಿ second prize ಉಪ್ಪಿಟ್ಟು ಮಾಡಿದ್ನಂತೆ. ಸೊ ಚೆನ್ನಾಗಾಗಿತ್ತಂತೆ, ಅದರಲ್ಲಿ ಸೆಕೆಂಡ್ ಪ್ರೈಸು. ಮತ್ತು ಮೊನ್ನೆ ಹೇಳಿದ್ನಲ್ಲ ಎಂತ ಕ್ವಿಜ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ನಮ್ಮ ಸ್ಕೂಲಿಗೆ. ಸೊ ಅದು ಕೂಡ. ಈಗಿಲ್ಲಿ ನೈಟಿಗೆ ಏನು ಮಾಡೋದು ಅನ್ಕೋತಾ ಇದ್ದೆ, ಕುಷ್ಕ ಮಾಡ್ಕೊಳ್ಳೋಣ ಅಂಥೇಳಿ ಆಲೂಗಡ್ಡೆ ಹಾಕ್ಕೊಂಡು ಸಿಂಪಲಾಗಿ ಒಂದು ಕುಷ್ಕ ನೈಟ್, ಜಾಸ್ತಿ ಏನು ಹೆವಿ ಬೇಡ ಅಂಥೇಳಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡೆ. ಆಯಿಲ್ ಹಾಕ್ಕೊಂಡ್ಮೇಲೆ ನಂತರ ಗರಂ ಮಸಾಲೆ ಸಾಲಿಡ್ ಹಾಕ್ಕೊಂಡೆ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೇ ಇತ್ತು, ಅದು ಹಾಕ್ಕೊಂಡು ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೈಟ್ ಒಂದು ಟೈಮಿಗೆ ಒಂದು ಲೈಟಾಗಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ತುಂಬಾ ಮಸಾಲೆನೂ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಆದ ನಂತರ ಫ್ರೈ ಆಗಲಿ, ಉಪ್ಪು ಹಾಕ್ಕೊಬಿಟ್ರೆ ಬೇಗ ಫ್ರೈ ಆಗುತ್ತೆ. ಸೊ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಹಾಕಲ್ಲ, ನೈಟ್ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ನಾವು ತಿಂಡಿ ಮಾಡ್ತೀವಿ, ಉಪ್ಪಿಟ್ಟು ಅದು ಇದು ಮಾಡ್ಕೊಂಡು ತಿನ್ನೋದು ನೈಟು ಮೂರು ಜನನೂ. ಬಟ್ ಇವತ್ತು ಲೈಟಾಗಿ ಇದು ಮಾಡೋಣ ಅಂದ್ಕೊಂಡೆ. ಸೊ ಕುಕ್ಕರಲ್ಲಿ ಮಾಡಲ್ಲ, ಹೀಗೆ ಮಾಡ್ತೀನಿ. ಟರ್ಮರಿಕ್ ಪೌಡ್ರು ಖಾಲಿಯಾಗಿತ್ತು ನೋಡಿ, ಈಗ ಸ್ವಲ್ಪ ಕಾರಿಯಾಂಡರ್ ಪೌಡ್ರು, ಟರ್ಮರಿಕ್ ಪೌಡ್ರು ಸ್ವಲ್ಪ ಹಾಕ್ಕೊಂಡೆ. ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಸ್ವಲ್ಪ ಇದ್ದರೆ ಆಪ್ಷನಬಲ್ಲು, ಇಲ್ಲ ರೆಡ್ ಚಿಲ್ಲಿ ಪೌಡ್ರ್ ಕಂಪಲ್ಸರಿ ಹಾಕಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಪೌಡರ್ಗಳು ಹಾಕಿದ್ಮೇಲೆ, ಬೇಸಿಕ್ ಮಸಾಲೆ ಹಾಕಿದ್ಮೇಲೆ ತುಂಬ ಹೊತ್ತು ಇಡಬಾರ್ದು, ಯಾಕೆಂದರೆ ಸುಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಈಗ ಟೊಮಾಟೊ ಹಾಕ್ಕೊಳ್ಳಿ, ಚಿಕ್ಕದಾಗಿ ಹೆಚ್ಕೊಂಡು ಟೊಮಾಟೊ ಒಂದೆರಡು ಹಾಕಿ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಕುಷ್ಕ ಮಾಡಬೇಕಾದ್ರೆ. ಅಂದರೆ ಕುಷ್ಕ ಅಂದರೆ ತುಂಬ ಮಸಾಲೆ ಹಾಕಿರೂ ಕೂಡ ಮಾಡ್ತಾರೆ, ಬಟ್ ನಾನೀಗ ತುಂಬ ಲೈಟಾಗಿ ಮಾಡ್ತಾಯಿದ್ದೀನಿ. ನೀವು ನೋಡಿ ಫೈನಲ್ ಲುಕ್ ಹೇಗಿರುತ್ತೆ ಅಂತ. ಈಗ ಒಂದು ಒಂದು ಆಲೂಗಡ್ಡೆನ ಚಿಕ್ಕ ಚಿಕ್ಕ ಚಿಕ್ಕದಾಗೆಲ್ಲ ಒಂದು ಮೀಡಿಯಮ್ಮು ತೆಳು ತೆಳುವಾಗಿ ಕಟ್ ಮಾಡಿ ಅನ್ನದ ಜೊತೆನೇ ಬೇಯೋ ಥರ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟಾಗಿತ್ತು, ನಿಜವಾಗ್ಲೂ ತುಂಬ ಟೇಸ್ಟಾಗಿತ್ತು. ಏನು ಜಾಸ್ತಿ ಮಸಾಲೆ ಇಲ್ಲದೇ ಇದ್ದರೂ ಕೂಡ ಘಮ್ ಅಂತಿತ್ತು. ಈಗ ಸ್ವಲ್ಪ ಕಸೂರಿ ಮೆಥಿ ಇದ್ದರೂ ಪರವಾಗಿಲ್ಲ, ಮೆಂತ್ಯ ಸೊಪ್ಪಿದ್ದರೂ ಪರವಾಗಿಲ್ಲ, ಏನಿದೆ ಅದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿರಲಿಲ್ಲ ನೋಡಿ ಇವತ್ತು, ಪುದೀನ ಮಾತ್ರ ಆ್ಯಡ್ ಮಾಡಿಕೊಂಡೆ. ಆದರೂ ತುಂಬ ಟೇಸ್ಟಾಗಿತ್ತು. ಮಕ್ಕಳು ಇಷ್ಟಪಡ್ತಾರೆ, ಮಕ್ಕಳು ಚೆನ್ನಾಗಿದೆ ಅಂದರೆ ಓಕೆ. ನನ್ನ ಮಕ್ಕಳು ಸದ್ಯಕ್ಕೇನು ಚೆನ್ನಾಗಿದೆ ಅನ್ನಲ್ಲ ಯಾವುದನ್ನು, ಹಾಗಾಗಿ ತುಂಬ ಚೆನ್ನಾಗಿದೆ ಮಮ್ಮಿ ಅಂದರು. ಓಕೆ, ಚೆನ್ನಾಗಿತ್ತು ಅನ್ಕೋತೀನಿ. ಅಕ್ಕಿನ ಒಂದು ಐದು ನಿಮಿಷ ನೆನೆ ಹಾಕ್ತೀನಿ. ಅಲ್ಲಿ ಸ್ವಲ್ಪ ಬೇಯೋ ತನಕ ಅಕ್ಕಿನೂ ಸ್ವಲ್ಪ ನೆನೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ. ನಾನು ನಾನು ಅಕ್ಕಿ ನೆನೆ ಹಾಕೋದು ಕಮ್ಮಿ, ಅದರಲ್ಲೂ ಈಗ ಅಕ್ಕಿ ಒಂದು ಗ್ಲಾಸ್ ತೊಗೊಂಡಿದ್ದೆ, ಎರಡು ಗ್ಲಾಸ್ ನೀರು ಹಾಕ್ಕೋತೀನಿ. ನಾನು ಜಾಸ್ತಿ ಕುಕ್ಕರಲ್ಲಿ ಮಾಡೋದು ಕುಷ್ಕ ಎಲ್ಲ, ಬಟ್ ಇವತ್ತು ಯಾಕೋ ನನಗೆ ಸ್ವಲ್ಪ ತರ್ತರಿಯಾಗಿರಲಿ ಅನಿಸ್ತು. ಸೊ ಅದಕ್ಕೆ ಕಡಾಯಿಲಿ ಮಾಡಿಕೊಂಡೆ.
ಬ್ರೈಟ್ನೆಸ್ ಇಲ್ಲ, ಯಾಕೆ ಗೊತ್ತಿಲ್ಲ, ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಇದೆ. ಈವ್ನಿಂಗ್ ಆಗಿದ್ರಿಂದನೋ ಪವರ್ ಕಮ್ಮಿ ಇರೋದ್ರಿಂದನೋ ಏನು ಅಂತ ಗೊತ್ತಿಲ್ಲ. ಸಿಂಗಲ್ ಫ್ಯೂಸ್ ಆಗಿರ್ಬೋದು, ಸ್ವಲ್ಪ ಕಮ್ಮಿ ಅನಿಸ್ತು ನನಗೆ. ಅಕ್ಕಿ ಹಾಕ್ಕೊಂಡು ಕುದ್ದ ನಂತರ ಮುಚ್ಚಿಟ್ಬಿಡಿ. ಅಕ್ಕಿ ಹಾಕಿ ಒಂದು ಕೈ ಆಡಿಸಿ ನೀವು ಮಾಡಿ, ಇದು ಚೆನ್ನಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಆಲೂಗಡ್ಡೆ ಇದ್ದರೆ ಸಾಕು, ಯಾವಾಗಲೂ ಎಲ್ಲ ತರಕಾರಿನೂ ಮನೇಲಿ ಅವೈಲೇಬಲ್ ಇರಲ್ಲ ಅಲ್ವಾ. ಸೊ ಏನಿದೆ ಅದರಲ್ಲಿ, ಈಗ ಆಲೂಗಡ್ಡೆನೇ ಇರಲಿಲ್ಲ, it's okay, ಹಾಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕುಕ್ಕರಲ್ಲಿ ಮಾಡೋದಕ್ಕಿಂತ ಒಂದೊಂದು ಸರಿ ತಪ್ಪಲೆಯಲ್ಲಿ ನಾನು ಮಾಡೋದು ಕಮ್ಮಿ, ಬಟ್ ಮಾಡಿಕೊಂಡ್ರೆ ನನಗೇನೋ ಒಂಥರ ಖುಷಿ ಅನಿಸುತ್ತೆ, ಇಷ್ಟ ಆಗುತ್ತೆ. ಮೊನ್ನೆ ಒಂದು ಸರಿ ಹಾಗೆ ನಾನು ಅನ್ನ ಕೂಡ ಜಾಸ್ತಿ ಕುಕ್ಕರಲ್ಲಿ ಮಾಡೋದು, ಇದ್ರಲ್ಲಿ ಮಾಡಿದ್ದೆ ತಪ್ಪಲೆಯಲ್ಲಿ, ತುಂಬ ಚೆನ್ನಾಗಿ ಅನಿಸಿತ್ತು, ತರ್ತರಿಯಾಗಿರುತ್ತೆ. ಈಗ ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಅದೇ ಇದ್ದಿದ್ದು, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಇದ್ದಿದ್ದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡೆ. ಮಕ್ಕಳು ಇರಲಿಲ್ಲ ತರ್ಸೋಣ ಅಂತ ಹೇಳಿದರೆ. ಸೊ ಈಗಾಗಲೇ ಏಳು ಗಂಟೆ ಆಗ್ತಾ ಬಂತು. ಸೊ ಅಡುಗೆ ರೆಡಿ ಆಯಿತು. ಈಗ ನೋಡಿ ಕತ್ಲಾಗ್ತಾ ಬಂತು. ಈಗ ತೋರಿಸ್ತೀನಿ ನೋಡಿ ಸ್ಕ್ರೀನ್ಗಳು, ಬೆಳಕು ಸ್ಕ್ರೀನ್ ತೆಗಿಯೋದು, ಈವ್ನಿಂಗ್ ಆಯ್ತಲ್ವ, ಇನ್ನೆಲ್ಲ ಸ್ಕ್ರೀನೆಲ್ಲ ಬಂದ್ ಮಾಡೋದು. ಸೊ ಬನ್ನಿ ಹೋಗೋಣ ಹೊರಗಡೆ. ನೋಡಿ ಕತ್ಲು ಕತ್ಲಾಗಿದೆ, ಆಗ್ತಾ ಬಂತು ಆರು ಗಂಟೆ. ಈಗ ಚಂದ ಮೇಲೆ ಹೋಗಿ ನೋಡೋಕ್ಕೆ ಸ್ವಲ್ಪ ಬಟ್ಟೆನೂ ತ ಇದೆ ಬೆಳಗ್ಗೆ ಹಾಕಿದ್ದು, ಅದನ್ನು ತೊಗೊಂಡು ಬರೋಣ ಅಲ್ವಾ. ಒಣಗಿದೆ ಚೆನ್ನಾಗಿಲ್ಲ, ಮಧ್ಯಾಹ್ನದ ತನಕ ತಗೋ ತೆಗೆದುಬಿಡ್ತೀನಿ, ಇವತ್ತು ಮರ್ತು ಹೋಗಿತ್ತು. ಸೊ ಹಾಗಾಗಿ ಈಗ ತೆಗಿತೀನೆಲ್ಲ ನೋಡಿ, ಕ್ಲಿಪ್ಪೆಲ್ಲ ತೆಗೆದು ನಂತರ. ಮತ್ತು ನಿಮ್ಮ ಮನೆಯಲ್ಲೆಲ್ಲ ಏನು ಡಿನ್ನರು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಈಗ ಎರಡು ದಿನ ಆಯಿತು ಹಾಕ್ತಾಯಿದ್ದೀನಿ, ಡೈಲಿ ಹಾಕ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಸು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲು. ಸಬ್ಸ್ಕ್ರೈಬ್ ಮಾಡೋದು ಮಾಡ್ಕೊಂಡು ನೋಡೋದ್ರಿಂದ ಮೋಟಿವೇಶನ್ ಸಿಗುತ್ತೆ. ಸೊ ನೋಡಿ, ಇಷ್ಟ ಆದರೆ ಫೋರ್ಸ್ ಮಾಡಲ್ಲ. ನನಗೆ ಮಾಡೋದು ಒಂದು ಹಾಬಿ, ಇಷ್ಟ. ಎಡಿಟಿಂಗ್ ಮಾಡೋದು ತುಂಬ ತುಂಬ ಇಷ್ಟ. ಎಡಿಟ್ ಮಾಡೋದು, ರೀಲ್ಸ್ ಮಾಡೋದು. ರೀಲ್ಸ್ ಅಂದರೆ ಎಲ್ಲದನ್ನೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಅದರಲ್ಲೇ ಇರ್ತೀನಲ್ವ, ಚೆನ್ನಾಗಿ ಅನಿಸುತ್ತೆ, ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಅದನ್ನ ಒಂದು ಪ್ರಿಫೋ ಪ್ರೊಫೆಷನ್ ಥರ ಮಾಡ್ಕೊಂಡಿದ್ದೀನಿ. ಅರ್ನಿಂಗ್ ಸೆಕೆಂಡ್ರಿ, ನೋಡೋಣ, ಆದರೆ ಒಳ್ಳೆಯದು, ಆಗಿಲ್ಲ ಅಂತ ಬೇಜಾರೇನಿಲ್ಲ. ಇಲ್ಲಿ ಎಗ್ ಬಾಯ್ಲ್ ಮಾಡಿಕೊಂಡೆ, ಅಂದರೆ ಖಾಲಿ ಹಾಗೆ ತಿನ್ನಲಿಕ್ಕಿಂತ ಮಕ್ಳಿಗೆ ಇಷ್ಟ ಆಗುತ್ತೆ ಅಂಥೇಳಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ತರ್ತರಿಯಾಗಿ ಬಂದಿದೆ ನೋಡಿ. ಅದು ಆ ಫ್ಲೇವರ್ ತುಂಬ ಚೆನ್ನಾಗಿತ್ತು, ನಿಜ ಹೇಳ್ತೀನಿ. ಏನೂ ಇಲ್ಲ, ಇದ್ದಿದ್ರಲ್ಲಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬಂತು. ನಮಾಜ್ ಮುಗೀತು ನಂದು. ಸೊ ಹಾಗೆ ಬಂದು ನೋಡಿದೆ, ಚೆನ್ನಾಗಾಗಿತ್ತು. ಈಗ ಆಫ್ ಮಾಡಿ ಇಟ್ಬಿಡ್ತೀನಿ.
ಎಗ್ ಓಪನ್ ಮಾಡಿ ರೆಡಿ ಆಯಿತು ಊಟ. ಇನ್ನು ನಮಾಜೆಲ್ಲ ಮುಗೀತು, ಇನ್ನು ಓದ್ತಾ ಕೂತಿದ್ದೀನಿ. Thank you for watching. Bye.